ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ತಿನ್ನೋಕೆ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೋಲ್ಡ್ಗೆ, ಕಾಫ್ಗೆ ಎಲ್ಲ ತುಂಬ ಒಳ್ಳೆಯದು. ಮಲಗಿಬಿಟ್ಟಿದ್ದಾಳೆ ಇವಾಗ. ಇವಳನ್ನ ಎಬ್ಬರಿಸ್ಬಿಟ್ಟು ಊಟ ಮಾಡಿಸ್ಬೇಕು. ಬರೀತಾ ಇದ್ದವಳು ಬೇಗ ಮಲಗಿಬಿಟ್ಟಿದ್ದಾಳೆ. ಇವಾಗ ಎಬ್ಬರ್ಸೋಣ ಬನ್ನಿ. ಚತು, ಚತುಮಾ, ಏ ಚತ್ತು, ಇದುಳು ಬುವ್ವ ತಿನ್ನಿ ಅಂತೆ. ನೋಡಿಲಿ, ನಿನ್ನ ಫೇವ್ರೇಟ್. ಬಾ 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 ಬಾ.
ಮಮ್ಮಿ, ಇದು ನನ್ನ ಫೇವ್ರೇಟ್. ಇಡ್ಲಿನೂ ಮಾಡ್ತಾ ಇದು.
ಡೈಲಿ ಒನ್ ಟೈಮ್ ಆದರೂ ಮುದ್ದೆ ಕೊಡಿ ಮಕ್ಕಳಿಗೆ, ತುಂಬ ಹೆಲ್ತಿ ಇದು.
ಮಮ್ಮಿ.
ನೋಡಿ, ಇವನು ತಿಂತಾ ಇದ್ದಾನೆ ಮುದ್ದೆ. ನಾನು ಮುದ್ದೆನೇ ಕೊಡೋದು ನೈಟ್ ಹೊತ್ತು. ಸೊ ಒನ್ ಟೈಮ್ ಮುದ್ದೆ ಕೊಡಿ. ಯಾರ್ಯಾರ ಮನೇಲಿ ಸಾಂಬಾರು ಮಾಡ್ತಾರೆ ಅಂತ ಹೇಳಿ. ಇದು ಹಾಲು ಸಾರು, ಅಮ್ಮನ ಮನೆ ಕಡೆ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಹಾಲು ಹಾಕ್ಬಿಟ್ಟು ಮಾಡೋ ಸಾಂಬಾರು. ತುಂಬ ಜನಕ್ಕೆ ಹಾಲಂದರೆ ಇಷ್ಟ ಇರಲ್ವಲ್ಲ, ಬಟ್ ಈ ಸಾಂಬಾರು ತಿಂದುಬಿಟ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಾ ಚತ್ತು, ಹತ್ರ ಬಾ. ನೋಡು, ನಿನ್ನ ಫೇವ್ರೇಟ್ ಪಪ್ಪು ಸಾರು ಮಾಡಿದ್ದೀನಿ.
ನನ್ನ ಫೇವ್ರೇಟು ಅಷ್ಟೇ.
ನಾವು ಅಕ್ಕಿ ಹಾಕ್ಬಿಟ್ಟು ಅನ್ನ ಹಾಕ್ಬಿಟ್ಟು ಮಾಡೋದು, ಸೊ ಇಲ್ಲಾಂದರೆ ನುಚ್ಚು ಹಾಕ್ಬಿಟ್ಟು ಮಾಡೋದು. ಸೊ ಇವತ್ತು ಅನ್ನ ಸ್ವಲ್ಪ ಇತ್ತು ಬೆಳಗ್ಗೆದು ಅಂತಂದ್ಬಿಟ್ಟು ಅನ್ನ ಹಾಕಿ ಮಾಡಿರೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆನುಮು, ವೆರಿ ಗುಡ್. ಯಾರೆಲ್ಲ ಈ ಸಾಂಬಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇದು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ತುಂಬ ಒಳ್ಳೇದಿದು, ಹೆಲ್ತಿ ಕೂಡ. ನೆಗಡಿ ಮತ್ತು ಮೂಗು ಕಟ್ಕೊಂಡಿರೋದು ಎಲ್ಲ ಇದ್ದರೆ ಈ ಸಾಂಬಾರು ಸ್ವಲ್ಪ ರೈಸ್ ಹಾಕ್ಕೊಂಡು ರಸಮ್ ಥರ ಜಾಸ್ತಿ ಹಾಕ್ಕೊಂಡು ತಿಂದರೆ ನೆಗಡಿ, ಕೆಮ್ಮು ಎಲ್ಲ ಸ್ವಲ್ಪ ಕ್ಯೂರ್ ಆಗುತ್ತೆ. ಈ ಮಂಜಿನ ಕಾಲ ಮಂಜು ಬೀಳ್ತಾ ಇರುತ್ತಲ್ಲ ಬೆಳಗ್ಗೆ ಹೊತ್ತು, ಅದಕ್ಕೆ ತುಂಬ ಒಳ್ಳೇದಿದು. ಇದು ಹೇಗೆ ಮಾಡೋದು ಅಂದರೆ, ಫಸ್ಟು ನಾವು ಅಲಸಂದ್ರಿ ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಅವರೆ ಕಾಳು ಇರುತ್ತಲ್ಲ, ಹಸಿ ಅವರೆಕಾಳು, ಇದು ಹಸಿ ಅಲಸಂದ್ರಿ ಸುಲಿದಿಟ್ಟಿದ್ದು. ಸೊ ಹಸಿ ಅಲಸಂದ್ರಿನ ಫಸ್ಟು ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ಬರ್ಸ್ಕೊಳ್ಳೋದು. ಮಿಕ್ಸಿ ಜಾರಲ್ಲಿ ಅಕ್ಕಿ ಸ್ವಲ್ಪ ಹಾಕಿ ನೆನೆಸಿಟ್ಕೊಂಡು, ಮತ್ತು ಅದಕ್ಕೆ ಖಾರ ಪುಡಿ ಮತ್ತು ಮೆಣಸು ಮತ್ತು ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡಿಕೊಂಡು, ಆ ಮಿಕ್ಸರ್ನ ವಿಸಿಲ್ ಬಂದಿರುತ್ತಲ್ಲ ಅದ್ರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ, ಮಿಕ್ಸರ್ನ ಹಾಕ್ಬಿಟ್ಟು ಹಾಲು ಒಂಚೂರು ಒಂದು 2-2 ಗ್ಲಾಸ್ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಚೆನ್ನಾಗಿ ಕುದಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಕೂಡ ಅಂತೂ ಸೂಪರಾಗಿ ಬರುತ್ತೆ. ಮತ್ತು ಇದು ಹಾಲು ಸಾರು ಆಗಿರೋದ್ರಿಂದ ನೋಡಿ, ಹಾಲು ಸ್ಮೆಲ್ ಅನ್ನೋದು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಮಕ್ಕಳಿಗೆ ಒಂದು ಟೈಮ್ ನೋಡಿ ಮುದ್ದೆ ಕೊಟ್ಟರೆ ಅವಳು ನಿದ್ದೆ ಮಾಡ್ತಿದ್ಲು ಪಾಪ, ಎಬ್ಬರಿಸ್ಬಿಟ್ಟು ಊಟ ಮಾಡಿಸ್ತಾ ಇರೋದು. ಇವರಿಬ್ಬರು ಅವರೇ ಮಾಡ್ಕೊಳ್ತಾ ಇದ್ದಾರೆ ಊಟನ, ಓದೋದು ಬಿಟ್ಟು. ಇವಳಿಗೆ ತಿನ್ನಿಸ್ತಿದ್ದೀನಿ, ನಿದ್ದೆ ಹೋಗ್ಬಿಟ್ಟಿದ್ದಾಳಲ್ಲ, ಸೊ ಎಬ್ಬರಿಸ್ಬಿಟ್ಟು ತಿನ್ನಿಸ್ತಿದ್ದೀನಿ. ಇದು ಸ್ವಲ್ಪ ಮೊಳಕೆ ಕೂಡ ಬಂದ್ಬಿಟ್ಟಿದೆ ಕಾಳು, ಅಲಸಂದ್ರಿ, ಹಸಿ ಅಲಸಂದ್ರಿ ಇದು ಮೊಳಕೆ ಬಂದ್ಬಿಟ್ಟಿದೆ. ಇದಕ್ಕೆ ನೀವು ಬದನೆಕಾಯಿ ಆ್ಯಡ್ ಮಾಡ್ಕೊಳ್ಬೋದು, ಆಲೂಗಡ್ಡೆ ಹಾಕಬೇಡಿ, ಬೀನ್ಸು ಬದನೆಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಈಸಿ, 2 ಮಿನಿಟ್ಸ್ಗೆ ಸ್ವಲ್ಪ ಆಗೋಗುತ್ತೆ. ವಿಸಿಲ್ ಬಂದಿದೆ ಅಂತಂದರೆ ಮಿಕ್ಸಿ ಜಾರಲ್ಲಿ ಕೊಬ್ಬರಿ, ಮೆಣಸು ಮತ್ತು <laughs> ಸುಮ್ಮನೆ ಇರೋ ಕೊಬ್ಬರಿ, ಮೆಣಸು ಮತ್ತು ಖಾರ ಪುಡಿ ಮತ್ತು ಅಷ್ಟೇ, ಅಕ್ಕಿ ಒಂಚೂರು ನೆನೆಸಿ ಹಾಕಿಬಿಟ್ರೆ ಅದನ್ನು ಮಿಕ್ಸಿ ಗ್ರೈಂಡಲ್ಲಿ ಹಾಕಿದ್ರೆ ಸಾಕು. ಗ್ರೈಂಡ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೇಕು, ನೈಸ್ ಪೇಸ್ಟ್ ಗಂಧ ಥರ ಮಾಡ್ಕೊಳ್ಬೇಕು. ಅದನ್ನು ಈ ಅಲಸಂದಿ ಬೇಯಿಸ್ಕೊಂಡಿರ್ತೀರಲ್ಲ, ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇನ್ನೊಂದು 2 ಗ್ಲಾಸ್ ನೀರು ಹಾಲು ಹಾಕಿದ್ರೆ ಸಾಕು. ನೀರು ಕಡಿಮೆ ಹಾಕ್ಕೊಳ್ಳಿ, ಹಾಲು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಖಾರ ಇರಲ್ಲ, ಬಟ್ ಕೋಲ್ಡ್ ಏನಾದರೂ ಇದ್ದರೆ ಬೇಗ ಕ್ಯೂರ್ ಆಗುತ್ತೆ. ಗಂಟ್ಲಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿದ್ದರೆ, ಗಂಟ್ಲು ಕೆರೆತ ಥರ, ಇಲ್ಲಾಂದರೆ ಗಂಟ್ಲು ನೋವು ಏನಾದರೂ ಇದ್ದರೆ ಬೇಗ ಮೇಲಾಗುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸತಿ ಬೇಕಿದ್ದರೆ. ನಾನು ಇದನ್ನು ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಹೇಗೆ ಮಾಡಬೇಕು ಅಂತ. ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಕಾಳೆಲ್ಲ ಮೊಳಕೆ ಬಂದುಬಿಟ್ಟಿದೆ. ಆ್ಯಕ್ಚುಲಿ ಇದು ಹಸಿ ಕಾಳೆ, ಬಟ್ ಹಸಿ ಕಾಳು ನಿನ್ನೆ ಮೊನ್ನೆ ಬಿಡಿಸಿದ್ದು, ನಿನ್ನೆ ಊರಿಗೆ ಹೋಗಿದ್ವಲ್ಲ ಇರಲಿಲ್ಲ, ಸೊ ನಿನ್ನೆ ಬಿಡಿಸಿದ್ದು ಎಲ್ಲ ಮೊಳಕೆ ಬಂದುಬಿಟ್ಟಿದೆ. ಇದು ಎಷ್ಟೆಷ್ಟು ಉದ್ದ ಬಂದಿದೆ ನೋಡಿ ಮೊಳಕೆ. ಸೊ ಇದನ್ನು ನಾನು ಹಾಕಿದ್ದಿದ್ದು. ಇಂದ ಆನು ಬೇಗ ಬೇಗ ತಿನ್ಬಿಡು. ಹಾಯ್. ಆನು ಬೇಗ ತಿನ್ಬಿಟ್ಟು ಪಚೋಣಿ ಅಂತೆ ಮತ್ತೆ. ಊಟ ಆಯಿತು ನಂದು ಕಲ್ಯಾಣಿ ಅವರೇ, ನಿಮ್ದಾಯ್ತಾ? ಏನು ಸ್ಪೆಷಲ್ ನಿಮ್ಮ ಮನೆಯಲ್ಲಿ? ನೋಡಿ ಸಾಂಬಾರು ತಂದಿಟ್ಟ, ಹಾಕೊಂಡಿತ್ತು ಸ್ವಲ್ಪ. ಏನು ಮಾಡಿದ್ರಿ, ಏನು ಸ್ಪೆಷಲ್ ನಿಮ್ಮ ಮನೇಲಿ?
ಹಾಲು ಕೂಡ ಹಾಕ್ಬೇಕು ಮಮ್ಮಿ?
ಬೇಡ, ಬೇರೆ ಸಾಂಬಾರು ಹಾಕು ಮಗನೆ. ಸ್ವಲ್ಪ ಬಿಟ್ಟರೆ ನಿದ್ದೆ ಹೋಗ್ಬಿಡ್ತಾಳೆ ಅಷ್ಟೇ ಇವಳು. ಹಾಂ ಸಾಕು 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 ಬಿಡು ಮಗನೆ. ಹಾಯ್.
ಮಮ್ಮಿ, ನೀನು
thank you. ಯಾರ್ಯಾರು ಲೈಕ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹಿಂಗೆ. Hi GP brother, thank you. Sambar ನೋಡಿ, ಟ್ರೈ ಮಾಡಿ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ಮಮ್ಮಿ, ಮೆಣಸಿನ್ಕಾಯಿ ಮಮ್ಮಿ.
ಅಲ್ಲ, ಬೀನ್ಸು. ಮೆಣಸಿನ್ಕಾಯಿ ಹಾಕಲ್ಲ ಮಗನೇ ಈ ಸಾಂಬಾರ್ಗೆ.
ಈ ಸಾಂಬಾರ್ ಮೆಣಸಿನ್ಕಾಯಿ ಹಾಕುತ್ತಾ?
ಹ್ಞೂ ಹ್ಞೂ ನೋಡಿ, ನಿದ್ದೆ ಮಾಡ್ತಾ ಇದ್ಲು, ಎಬ್ಬರಿಸ್ಬಿಟ್ಟು ತಿನ್ನಿಸ್ದೆ. ಹೆಂಗಿತ್ತಮ್ಮು ಸಾಂಬಾರು? ಅಮ್ಮು, ಸಾಂಬಾರು ಹೆಂಗಿದೆ? ಅಪ್ಪು, ಹೆಂಗಿದೆ ಅಪ್ಪು? ಸಾಂಬಾರು ಹೆಂಗಿದೆ ಅಪ್ಪು?
ಚೆನ್ನಾಗಿದೆ.
ಏನೋ ಒಂದು ಹೇಳ್ತಾನೆ ಅವನು. ನನ್ನ ವೀಡಿಯೋಸಲ್ಲಿ ನೋಡ್ಬೋದು, ಮಾತಾಡಿದಾನಲ್ಲ, ಅದು ಇವನೇ ತರಲೆ. ನಮ್ಮ ಮನೇಲಿ ದೊಡ್ಡ ತರಲೆ ಇವ ಅಪ್ಪು. ಇವನೇ ದೊಡ್ಡ ತರಲೆ ಮಗ. ಇಂದ ಅಪ್ಪು, ಪಪ್ಪು ಆಗೋಯ್ತು. Very good.
Thanks for watching. Please like and subscribe. Bye.
<laughs> ನೋಡಿ, ಅವನೇ ಹೇಳ್ಬಿಟ್ಟ, "Thank you for watching, please like and subscribe" ಅಂತ. ಎಲ್ಲರಿಗೂ ಹೇಳು thank you ಅಂತ.
Thank you.
Everyone.
Everyone.
ಆಮೇಲೆ ಆಯಿತು. ಬೂವ ಬೇಕಮ್ಮ?
ಆಯ್.
ಅಮ್ಮು, ಬೂವ.
ಆಯ್.
ಬರೋ, ನೀನು ತಿನ್ನಿಸ್ಬಿಡ್ತೀನಿ ಬೇಗ ಬೇಗ.
ಅಷ್ಟೇ, ಆಯ್ ಅಷ್ಟೇ. Please like and subscribe.
ಹ್ಞೂ, ಬಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ.
ಬೇಡ ಮಮ್ಮಿ, ನಾನೇ ತಿಂತೀನಿ.
ವೆರಿ ಗುಡ್, ತಿನ್ನು. ನಿನ್ನಿತ್ತು.
ನಾನೇ ತಿಂತೀನಿ.
ತಿನ್ನು ಮತ್ತೆ. ಅಮ್ಮ, ಬೂವ ಬೇಕಾ ನಿಂಗೆ?
Super, thank you for watching. ಎದ್ದು ಕುತ್ಕೋ. ನೋಡಿ, ತಿನ್ಬಿಟ್ಟು ಮಲಗಿದ್ದಾಳೆ. ನಿದ್ದೆ ಮೇಲೇನೆ ಇರುತ್ತೆ ಅವಳಿಗೆ. 6 ಗಂಟೆ ಆಯಿತು ಅಂತಂದರೆ ಊಟನೂ ಬೇಡ ಏನೂ ಬೇಡ, ಮಲ್ಕೊಂಬಿಡ್ತಾಳೆ.
ರೈಟ್ ನೋಡ್ರಿ, ತಿಂದಿದ್ದು ಆಯ್ತು.
ಹ್ಞೂ, ನೋಡ್ರಿ, ತಿಂದಿದ್ದು ಕೂಡ ಆಯಿತು. ಮತ್ತೆ ಏನಾದರೂ ಹೇಳಿ.
ಅಂದ್ರೆ ನೀರೇ ಕೂತಿಲ್ಲ. ಏನ್ ಮಾಡೋದೀಗ?
ಏನು ಮಾಡೋದು ಇವಾಗ? ಕೈ ತೊಳ್ಕೊಳ್ಳೋದು ಅಷ್ಟೇ. ಅಪ್ಪು ನಿಂತು, ನೀನು ತಿಂದಿಲ್ಲ ನೋಡು, ತಿನ್ನು ಫಾಸ್ಟಾಗಿ. ತಿನ್ಬಿಟ್ಟು ಬೇಗ ಹೋಮ್ವರ್ಕ್ ಎಲ್ಲ ಹೇಳ್ಕೊಟ್ಟು ಬರ್ದಿದ್ದೀರಲ್ಲ, ಓದ್ಕೊಳ್ಳಿ ಕುತ್ಕೊಂಡು. ನಮ್ಮನೇಲಿ ಎಲ್ಲಿಂದ ಅಲ್ಲಿದೆ, ಇನ್ನೂ ಕ್ಲೀನ್ ಮಾಡ್ಕೊಳ್ಳೋದು ನಾನಿನ್ನ. ಎಲ್ಲ ಅಡುಗೆ ಕೆಲಸ ಆಗಿ ಇವ್ರನ್ನೆಲ್ಲ ಮಲಗಿಸಿದ್ರೆ ನಮ್ಮ ಮನೆ ಸ್ವಲ್ಪ ಕ್ಲೀನ್ ಆಗುತ್ತೆ. ತಿನ್ಸ್ಲಾ? ಇವನಿಗೆ ಮುದ್ದೆ ತಿನ್ಬೇಕಂದ್ರೆ ದೊಡ್ಡ ಕಷ್ಟ. ಅದು ಈ ಸಾಂಬಾರು ಅವನಿಗೆ ಆಗಲ್ಲ. ನೆಗಡಿ ಇದೆ, ಸ್ವಲ್ಪ ಮೇಲಾಗುತ್ತೆ. ಕೆಮ್ಮಲು ನೆಗಡಿ ಎಲ್ಲ ಇದ್ದರೆ ಮಕ್ಕಳಿಗೆ ಮೇಲಾಗುತ್ತೆ ಈ ಸಾಂಬಾರಿಂದ. ಕೆಮ್ಮಲು ಅಂತ ಹೇಳಿದ್ನಲ್ಲ, ಅದಕ್ಕೆ ಕೆಮ್ತಿದ್ದಾನೆ. ಇದು ನುಚ್ಚಾಕಿ ಮಾಡಿರೋದು ಮುದ್ದೆ. ನೀವೆಲ್ಲ ಹೆಂಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ತಿನ್ನೋಕ್ಕೆ ಕಷ್ಟ ನಿನಗೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Appu, say thank you.
Thank you for watching. Please like and subscribe.
ಅವನಿಗೆ ಸಬ್ಸ್ಕ್ರೈಬ್ ಅಂತ ಹೇಳಕ್ ಬರಲ್ಲ, ಸಬ್ಸ್ಕ್ರೈಕ್ ಅಂತಾನೆ. ಹೇಳಪ್ಪು ಬಾಯಿಲಿ.
Bye.
First ಬಾಯಿಲಿ ಹೇಳ್ಬಿಡು.
Please like and subscribe.